All good morning, welcome back my YouTube channel. ಇದು ಬಂದು ಸಂಡೇ ಮಾರ್ನಿಂಗ್. ಸೊ ಸಂಡೇದು ಫುಲ್ ಡೇ ವ್ಲಾಗ್ ಆಗಿರುತ್ತೆ ಇದು. ಸಂಡೇ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ, ಬಟ್ ಇವತ್ತು ಮಕ್ಕಳು ಇಲ್ದಿರೋದ್ರಿಂದ ಸ್ವಲ್ಪ ಲೇಟೇ ಆಗೋಯ್ತು ಎದ್ದೇಳೋ ಅಷ್ಟರಲ್ಲಿ. ಸೊ 7:30 ಆಗಿತ್ತು. 7:30ಗೆ ಎಷ್ಟು ಬಿಸಿಲಿದೆ ಅಂದರೆ ತುಂಬಾ ಬಿಸಿಲಿದೆ, ಅಷ್ಟು ಬೆಳಕು, ಸೆಕೆನೂ ಅಷ್ಟೇ ಆಗಿಬಿಡುತ್ತೆ. ಸೊ ಎದ್ದು ಬಂದು ಫಸ್ಟು ನಾನು ಡೋರ್ ತೆಗ್ದಿದ್ದೆ. ಹಸ್ಬೆಂಡ್ ಆಲ್ರೆಡಿ ಎದ್ದು ಅವರು ಫ್ಯಾಕ್ಟ್ರಿ ಹತ್ರ ಹೋಗಿದ್ರು. ಅವ್ರದ್ದಂತೂ ಕರೆಕ್ಟಾಗಿ ಒಂದು 6:30ಗೆಲ್ಲ ಎದ್ಬಿಡ್ತಾರೆ, ಒಂದೊಂದು ಸರಿ ಅಂತೂ 6ಗೆ ಎದ್ಬಿಡ್ತಾರೆ. ಈಗ ಒಂದು 3 ತಿಂಗಳಿಂದ ಅವರಿಗೆ ಕಂಪಲ್ಸರಿ 5ಗೆಲ್ಲ ಎದ್ದು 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 ಅಭ್ಯಾಸ ಆಗಿಬಿಟ್ಟು, ಸೊ ಅವರು 6ಗೆಲ್ಲ ಹೋಗಿದ್ದಾರೆ, ಫ್ಯಾಕ್ಟ್ರಿ ಹತ್ರ ಹೋಗಿದ್ರು. ಅಲ್ಲಿ ಅಂದರೆ ನಾವು ರೆಂಟಿಗೆ ಫ್ಯಾಕ್ಟ್ರಿ ಕೊಟ್ಬಿಟ್ಟಿದ್ದೀವಿ, ಬಟ್ ಅಲ್ಲೆಲ್ಲ ಕೆಲಸಗಳಿರುತ್ತಲ್ಲ, ಸೊ ಹಾಗಾಗಿ ಹೋಗಿದ್ದಾರೆ. ಸೊ ನಾನು ಎದ್ದಿದ ತಕ್ಷಣ ಬಂದು ಫಸ್ಟು ಡೋರೆಲ್ಲ ತೆಗೆದು ವಿಂಡೋ ಕರ್ಟನೆಲ್ಲ ತೆಗ್ದುಬಿಡ್ತೀನಿ. ಸೊ ವಿಂಡೋ ಕರ್ಟನೆಲ್ಲ ತೆಗ್ದೆ ಹಾಲು ಮೊಸರು ಎರಡು ತಂದಿಟ್ಬಿಟ್ಟು ಹೋಗಿದ್ರು. ನಮಗೇನಂದರೆ ನಮ್ಮ ಹಸುದೇ ಆ ಹಾಲು ಸಿಗ್ತಾಯಿತ್ತು ಯಾವಾಗ್ಲೂ, ಬಟ್ ಅದು ತುಂಬ ಆಗಿದೆ, ಹಾಲು ಕುಡಿಬಾರ್ದು ಅದದ್ದು ಅಂತ ಹೇಳ್ಬಿಟ್ಟು ಡೈರಿ ಹಾಲು ತೊಗೋತಾ ಇದ್ದೀವಿ. ಡೈರಿ ಹಾಲಂತೂ ನನಗಷ್ಟು ಇಷ್ಟ ಅಂತೂ ಆಗೋದಿಲ್ಲ, ಏಕೆಂದರೆ ನಾವು ಫ್ರೆಶ್ಶಾಗಿ ಹಾಲು ಮಕ್ಳಿಗೆ ಅಂತ ಹೇಳ್ಬಿಟ್ಟೆ ಹಸು ಮಾಡ್ಕೊಂಡಿದ್ದು. ಸೊ ಆ ಹಾಲ್ಗೂ ಡೈರಿ ಹಾಲ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಬಟ್ ಡೈರಿ ಹಾಲು ಯೂಸ್ ಮಾಡಲೇಬೇಕು ಇವಾಗ ಅಂತ ಹೇಳ್ಬಿಟ್ಟು ಹಾಲು ಮೊಸರು ಎರಡು ತಂದು ಇಟ್ಬಿಟ್ಟು ಹೋಗಿದ್ರು. ಸೊ ಫಸ್ಟು ಹಾಲು ಕಾಯಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನೀರು ಗಂಜಿಗೆ ರಾಗಿ ಮಾಲ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಬಿಸಿನೀರು ಇಟ್ಕೋತಾ ಇದ್ದೀನಿ. ನಾನು ಮಕ್ಕಳಿಲ್ಲದೆ ಇರೋದ್ರಿಂದ ಕಿಚನಲ್ಲಿ ಅಷ್ಟು ನನಗೆ ಕೆಲಸ ಅಂತ ಏನೂ ಅನ್ನಿಸ್ತಾ ಇಲ್ಲ. ನೈಟ್ ತೊಳೆದಿರೋ ಪಾತ್ರೆಗಳೆಲ್ಲ ಹಂಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಎತ್ತಿಟ್ಕೊಂಬಿಡೋಣ ಅಂತ ಫಸ್ಟ್ ಎತ್ತಿಟ್ಕೋತಾ ಇದ್ದೀನಿ. ಮಕ್ಕಳಿಲ್ಲ ಅಂದರೆ ನಮ್ಮದು ಕೆಲಸಗಳು ಎಷ್ಟಕ್ಕೂ ಇದಾಗ್ಬಿಡುತ್ತೆ ಅನ್ನಿಸ್ಬಿಡುತ್ತೆ ನನಗೆ. ಎಲ್ಲ ಎತ್ತಿಟ್ಕೊಂಡು ಹಾಗೆ ರಾಗಿ ಮಾಲ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ಈ ರಾಗಿ ಮಾಲ್ಟ್ಗೆ ಏನಂದರೆ ಸ್ವಲ್ಪ ಮಜ್ಜಿಗೆ ಮತ್ತು ಈರುಳ್ಳಿ ಹಚ್ಚಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಅಂಬ್ಲಿ ಥರ ಇರುತ್ತೆ. ಬಟ್ ಯಾವಾಗಾದರೂ ಒನ್ ಟೈಮ್ ಮಾಡಿಕೊಡ್ತಾ ಇರ್ತೀನಿ. ನಾನು ಡೈಲಿ ನಾರ್ಮಲಾಗಿ ಈ ರೀತಿಯೇ ಗಂಜಿ ಮಾಡ್ಕೋತೀನಿ. ನಮ್ಮ ಮನೆಯವ್ರಿಗೆ ಏನಂದರೆ ಅದಕ್ಕೆ ಸ್ವಲ್ಪ ಮಜ್ಜಿಗೆ ಈರುಳ್ಳಿ ಎಲ್ಲ ಹಚ್ಚಾಕಿದ್ರೆ ತುಂಬಾ ಇಷ್ಟ. ಬಟ್ ನನಗೆ ಬೆಳಗ್ಗೆ ಹೊತ್ತು ಟೈಮ್ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಒಂದೊಂದು ಸರಿ ಮಾಡೋಲ್ಲ. ಇಲ್ಲ ಅಂದರೆ ಮನೇಲಿ ಫ್ರೀಯಾಗಿದ್ದಾಗ ಈ ರೀತಿಯೂ ಮಾಡ್ಕೋತೀನಿ. ಹಾಗೆ ಒಂದು ಲೋಟ ಬಿಸಿನೀರು ಕುಡಿತಾ ಟೀ ಇಟ್ಟಿದ್ದೀನಿ. ಇವಾಗ ಮಕ್ಳು ಯಾರೂ ಇಲ್ವಲ್ಲ, ಸೊ ಟೀ ಮಾಡ್ಕೊಂಡು ಸ್ವಲ್ಪ ಹೊತ್ತು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಟೀ ಕುಡಿತಾ ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ ನಾನು. ಹಾಗೆ ನಮ್ಮನೆ ಹತ್ರ ಗ್ರೀನರಿ ಇದೆಯಲ್ಲ, ಸೊ ಬೆಳಗ್ಗೆ ಹೊತ್ತು ಒಂಥರ ಫ್ರೆಶ್ ಗಾಳಿ ಇರುತ್ತೆ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ ಅಂತ ಹಾಗೆ ಓಡಾಡ್ತಾ ಇರ್ತೀನಿ. ಸ್ವಲ್ಪ ಹೊತ್ತು ನಿಂತ್ಕೊಂಡು ಬೆಳಗ್ಗೆ ಹೊತ್ತು ಫ್ರೆಶ್ ಗಾಳಿ ಅಂದರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಸಂಜೆ ಹೊತ್ತು ಅಷ್ಟೇ, ನಾನು ಆಲ್ಮೋಸ್ಟ್ ಸಂಜೆ ಟೀ ಕುಡಿಯೋದೆಲ್ಲ ಬಂದು ಇಲ್ಲೇ ಸ್ವಲ್ಪ ಹೊತ್ತು ಹಾಗೆ ಓಡಾಡ್ತಾ ಇದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಸಂಡೇ ಹಸ್ಬೆಂಡ್ಗೆ ಹಾಲಿಡೇಸ್ ಇದ್ದಾಗೆಲ್ಲ ಬೆಳಗ್ಗೆನೇ ಅಡುಗೆನೇ ಮಾಡ್ಕೊಬಿಡ್ತೀನಿ ಒಂದೇ ಸರಿ. ಅಲ್ಲದೆ ನಾನೇನು ತರಕಾರಿನೂ ತಂದಿರಲಿಲ್ಲ. ನಾನು ರೆಗ್ಯುಲರಾಗಿ ಏನಂದರೆ ಅವತ್ತಿನ ತರಕಾರಿ ಅವತ್ತೇ ತಂದುಬಿಡ್ತೀನಿ.
ಸೊ ಇವತ್ತೇನು ನುಗ್ಗೆಕಾಯಿ ಬೇರೆ ಇತ್ತು. ಇದು ಬಂದು ಫ್ಯಾಕ್ಟ್ರಿ ಹತ್ರ ನಮ್ಮ ಗಿಡಗಳಿದೆಯಲ್ಲ, ಸೊ ಅದ್ರದ್ದು <laughs> ಕಾಯಿ ಬಿಟ್ಟಿದ್ದು. ಸೊ ತಂದು ಇಟ್ಟಿದ್ರು, ಅದರಲ್ಲೇ ಸಾಂಬಾರು ಮಾಡ್ಕೊಂಬಿಡೋಣ. ಎಕ್ಸ್ಟ್ರಾ ಯಾವ ತರಕಾರಿನೂ ಇರಲಿಲ್ಲ, ಇದೊಂದೇ ಇದೆ ಓಕೆ ಅಂತ ಹೇಳ್ಬಿಟ್ಟು ತರಕಾರಿ ಹಾಕ್ಬಿಡೋಣ ಅಂತ, ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೇಳೆ ಮತ್ತು ಟೊಮೊಟೊ ಒಂದು ವಿಷಲ್ ಕೂಗ್ಸೋಣ ಅಂತ ಇಡ್ತಾಯಿದ್ದೀನಿ. ಇದು ಅಷ್ಟರಲ್ಲಿ ವಿಷಲ್ ಆಗೋ ಅಷ್ಟರಲ್ಲಿ ನುಗ್ಗೆಕಾಯಿನ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಎಲ್ಲ ಹಚ್ಕೋತಾ ಇದ್ದೀನಿ. ಹಾಗೆ ಈಗ ನುಗ್ಗೆಕಾಯಿನೆಲ್ಲ ತೊಳ್ಕೊಂಡು ವಿಷಲ್ ಬಿಟ್ಟಿದೆ. ಸೊ ಫಸ್ಟು ಟೊಮೊಟೊ ಎಲ್ಲ ಎತ್ಕೊಬಿಡ್ತೀನಿ, ಬೆಂದಿರೋ ಟೊಮೊಟೊನ. ಹಾಗೆ ತೊಳೆದಿರೋ ನುಗ್ಗೆಕಾಯಿನ ಕೂಡ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಹಾಗೆ ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಹಚ್ಕೋತಾ ಇದ್ದೀನಿ. ಈ ಮಸಾಲೆಗೆ ಒಂದು ಈರುಳ್ಳಿ, ಸ್ವಲ್ಪ ಸಾಂಬಾರು ಪೌಡ್ರು, ಹಾಗೆ ಕರಿಬೇವು ಹಾಕ್ಬಿಟ್ಟು ರುಬ್ಕೋತೀನಿ. ಟೊಮೊಟೊನ ಬಿಸಿ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬೇಯಿಸಿ ಟೊಮೊಟೊನ ಎತ್ತಿಟ್ಟಿದ್ನಲ್ಲ, ಅದನ್ನು ಕೂಡ ರುಬ್ಬೋದಕ್ಕೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ರುಬ್ಬಿರೋ ಮಸಾಲೆನ ಸಾಂಬಾರಿಗೆ ಮಿಕ್ಸ್ ಮಾಡ್ತೀನಿ. ಸೊ ಸಾಂಬಾರಿಗೆ ಇದಕ್ಕೆ ಬಂದು ಒಂದು ಆಲೂಗೆಡ್ಡೆ ಬದನೆಕಾಯಿ ಇದ್ಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಗ್ಗರಣೆ ಕೊಡೋದಕ್ಕೆ ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟಾಯಿತು. ಸೊ ಸಾಂಬಾರು ಕುದಿಯೋ ಅಷ್ಟರಲ್ಲಿ ಮುದ್ದೆಗೆ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಹೇಗಿದ್ರು ಬೆಳಗ್ಗೆ ಸಾಂಬಾರು ಮಾಡಿಬಿಟ್ಟಿದ್ದೀನಿ, ಮುದ್ದೆನೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ಇಡ್ತಾಯಿದ್ದೀನಿ. ಮುದ್ದೆ ಕುದಿ ಬಂದಮೇಲೆ ಹಾಗೆ ಹಸಿಟ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೋತೀನಿ. ಮುದ್ದೆ ಕೂಡ ರೆಡಿ ಆಯಿತು. ಮುದ್ದೆ, ಸಾಂಬಾರು, ಹಾಗೆ ರೈಸ್ ಜೊತೆಗೆ ಮ್ಯಾಂಗೋ, ಹಾಗೆ ವಾಟ್ರ್ ಮೆಲನ್ ಇತ್ತು. ವಾಟ್ರ್ ಮೆಲನ್ ಜೊತೆಗೆ ನಮ್ಮ ಬ್ರೇಕ್ಫಾಸ್ಟ್ ಕೂಡ ಮುಗೀತು. ಸ್ವಲ್ಪ ಹೊತ್ತು ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಾದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತೇ ನಾನು ಪೂಜೆ ಎಲ್ಲ ಮಾಡೋ ಹಾಗಿರ್ಲಿಲ್ವಲ್ಲ, ಬ್ರೇಕ್ಫಾಸ್ಟ್ ಫಸ್ಟೇ ಮಾಡಿಕೊಂಡು ಹಾಗೆ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತೊಂದು ಫಂಕ್ಷನ್ ಇದೆ ಅಂತ ಹೇಳಿದ್ನೆಲ್ಲ, ಸೊ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ರೆಡಿ ಆಗ್ತಾಯಿದ್ದೀನಿ. ಫಂಕ್ಷನ್ಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಆಲ್ರೆಡಿ ಇನ್ನೊಂದು ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಹೊರಟಿದ್ರು. ನಂದು ಸ್ವಲ್ಪ ಎಲ್ಲ ಕೆಲಸ ಮಾಡಿ ಹೊರಡೋ ಅಷ್ಟರಲ್ಲಿ ಲೇಟ್ ಆಯಿತು. ಸೊ ನಾನು ಸಪ್ರೇಟಾಗಿ ಹೋದೆ ಗಾಡೀಲಿ. ಅಷ್ಟಕ್ಕೆ ಅವರು ಆಲ್ರೆಡಿ ಅಲ್ಲಿ ರೀಚ್ ಆಗಿದ್ದರು. ಬಟ್ ನಾನಲ್ಲಿ ಯಾವುದೇ ವಿಡಿಯೋಗಳ್ನು ಮಾಡ್ಕೊಂಡಿಲ್ಲ, ನನಗೆ ಅದು ಇಷ್ಟ ಆಗೋದಿಲ್ಲ. ಅವರು ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಾದಮೇಲೆ ತೋಟದ ಹತ್ರ ಹೋಗಬೇಕು ಅಂತ ಹೇಳ್ಬಿಟ್ಟು ಅವ್ರು ಬೆಳಗಿಂದ ತುಂಬಾ ವೆಯ್ಟ್ ಮಾಡ್ತಾಯಿದ್ರು. ಬಟ್ ಇವತ್ತಂತೂ ತುಂಬ ಫಂಕ್ಷನ್ಸ್ಗಳಿತ್ತು. ಸೊ ಒಂದು 3 ಫಂಕ್ಷನ್ಸ್ ಅಟೆಂಡ್ ಮಾಡಿದ್ದಾರೆ. ನಾನು ಅದರಲ್ಲಿ ಒಂದು ಫಂಕ್ಷನ್ಸ್ಗೆ ಹೋಗಿದ್ದೆ ಅಷ್ಟೇ. ಸೊ ಫಂಕ್ಷನ್ಗೆ ಹೋಗಿ ಅವರು ಹಾಗೆ ತೋಟದ ಹತ್ರ ಹೋದರು, ನಾನು ಸೀದಾ ಮನೆಗೆ ಬಂದೆ. ಇವತ್ತಿನ ನನ್ನ ಡೇ ಹೀಗಿತ್ತು. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Thank you.